ಅವರು ನನ್ನ ಹನಿ ಹನಿ ಅಂತಾ ಕರಿತಾರೆ. ಏನ್ ಪ್ರಯೋಜನ? ನಿನ್ ಥರ ಜೇನು ತುಪ್ಪಾನೆ ಬಳಿದುಕೊಂಡು ನುಂಗ್ತಾರಾ ಹೀಗೆ? ಎಂದಳು ಅಂದನಾ ದೇಸಾಯಿ. ಅದೂ ಇಲ್ಲಿ. ಎಂದು ಬೇರೆ ಸೇರಿಸಿದಳು ಆ ಶ್ರೀಮಂತೆ ಗುಜರಾತಿ ಹೆಣ್ಣು. ಅವಳು 'ಇಲ್ಲಿ' ಅಂದಿದ್ದು ಅವಳ ಸುಪುಷ್ಟ ತೊಡೆಗಳ ಮಧ್ಯೆ ಜೇನು ಒಸರುತ್ತಿದ್ದ ತನ್ನ ಆಳವಾದ ಯೋನಿ ಬಗ್ಗೆ. ಜೇನು ಕಂಡರೆ ಬಾಯಿಡದಷ್ಟು ಮೂರ್ಖನೆ ನಮ್ಮ ಕಾಮಚಂದ್ರ. ಅರೆಕ್ಷಣದಲ್ಲಿ ಅವನ ಬಾಯಿ ಅವಳ ಜೇನು ತುಲ್ಲಾರಾಧನೆಯಲ್ಲಿ ತೊಡಗಿತ್ತು. ಅವನು ಲೊಚ ಪಚ ಎಂದು ಸದ್ದು ಮಾಡುತ್ತಾ ತನ್ನ ಬೆರಳುಗಳಿಂದ ಅವಳ ತುಲ್ತುಟಿಗಳನ್ನು ಬಿಚ್ಚಿ ಕಚ್ಚಿ ನೆಕ್ಕುತ್ತಿದ್ದರೆ ಅವಳು ಆವೇಶ ಹೆಚ್ಚಾಗಿ ತಾನು ಕುಳಿತಿದ್ದ ಸೋಫಾದ ಮೇಲೆ ಹಾಗೆ ಒರಗಿ ಕಣ್ಮುಚ್ಚಿ ಆವೇಶದ ಬಿಸಿಯುಸುರು ಹಾಕಲಾರಂಭಿಸಿದಳು. ಕೆಳಗೆ ಮೊಳಕಾಲೂರಿ ಕೂತಿದ್ದ ಕಾಮೂನ ಕೈ ಅವಳ ದುಂಡನೆಯ ಸ್ತನವೊಂದನ್ನು ಹಿತವಾಗಿ ಹಿಸುಗುತ್ತಿದ್ದರೆ ಮತ್ತೊಂದನ್ನು ಅವಳ ಕೈಗಳೇ ಹಿಸುಗಿಕೊಳ್ಳುತ್ತಿವೆ. ಅವಳ ಮೆದು ಕಾಲುಗಳಿಗೆ ಅವನ ಕಬ್ಬಿಣದಂತಾಗಿದ್ದ ತುಡಿಯುವ ತರುಣ ಲಿಂಗ ಒತ್ತುತ್ತಿದೆ. ಇಬ್ಬರೂ ನಗ್ನರಾಗಿ ದೆಹಲಿಯ ರಿಚ್ ಅಂಡ್ ಫೇಮಸ್ ಲೇಡೀಸ್ ಕ್ಲಬ್ಬಿನ ಪ್ರೆಸಿಡೆಂಟ್ ಅಂದನಾಳ ತಂಪಾದ ಎಸಿ ಕೊಡ್ಡಿಯಲ್ಲಿ ಬಿಸಿಯೇರುತ್ತಿದ್ದಾರೆ. ಹಾಗೆ ನೋಡಿದರೆ ಅವಳು ಬಾಸ್, ಅವನು ಪಾರ್ಟ್ ಟೈಮ್ ನೌಕರ ಅಲ್ಲಿ. ನಕ್ಷತ್ರ ಚಿಹ್ನೆ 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 ನಮ್ಮ ಕಾಮಚಂದ್ರ ಅಲ್ಲಿಗೆ ಬಂದಿದ್ದೇ ಬಂದಿದ್ದು ನೋಡಿ, ಸ್ವರ್ಗದ ಬಾಗಿಲೇ ತೆರೆದುಕೊಂಡಂತಾಯಿತು ಅಲ್ಲಿನ ಸದಸ್ಯೆ ಸುಂದರಿಯರಿಗೆ ಮತ್ತು ಖಾಸಾ ಇವನಿಗೂ ಕೂಡ. ಆ ಕ್ಲಬ್ಬಿನ ಸದಸ್ಯೆಯಾಗಿ ಅಲ್ಲಿಗೆ ಅವನನ್ನು ಪರಿಚಯ ಮಾಡಿಸಿದವಳು ಕನ್ನಿಕಾನೇ. ಹಿಂದಿನ ಕತೆ ಓದಿ. ಚಳಿ ಚಳಿ ತಾಳೆನು ಈ ಬಿಸಿಯ. ಮೊದಲ ಬಾರಿ ಕ್ಲಬ್ಬಿನ ಪ್ರೆಸಿಡೆಂಟ್ ಅಂದನಾ ಬರ್ತ್ ಡೇ ಪಾರ್ಟಿಗಾಗಿ ತನ್ನ ಜತೆಗಾರ ಕಾಮೂನನ್ನು ಕರೆತಂದಿದ್ದಳು. ಹೊಸ ಹೊಸ ರಿಚ್ ಅಂಡ್ ಇನ್ಫ್ಲೂಯೆನ್ಸ್ ಇರುವ ಲೇಡೀಸ್ಗೆ ಪರಿಚಯ ಮಾಡಿಸ್ತೇನೆ. ಬಾ ಮುಂಡೇದೆ. ಅಲ್ಲಿಂದ ನಿನ್ನ ಅದೃಷ್ಟ ಪರೀಕ್ಷೆ ಮಾಡ್ಕೊ ಎಂದು ಅವನ ಪಕ್ಕೆ ತಿವಿದು ಗೇಲಿ ಎಬ್ಬಿಸಿದ್ದಳು ಕನ್ನಿಕಾ ಅಂದು ಡೈನಿಂಗ್ ಟೇಬಲ್ ಮೇಲೆ ಹೊರಡುವ ಮುನ್ನ. ಅಷ್ಟೊಂದು ರಿಚ್ ಆಂಟಿಯರನ್ನು ತಾನು ಇಂಪ್ರೆಸ್ ಮಾಡುವ ಚಿನ್ನದಂತಾ ಅವಕಾಶ ಬಂತಲ್ಲ ಎಂಬ ಖುಷಿಯಲ್ಲಿ ಕನ್ನಿಕಾಳ ಬಟ್ಟೆಹರಿದು ಮೃಗದಂತೆ ಆ ಟೇಬಲ್ ಮೇಲೆ ಬೀಳಿಸಿಕೊಂಡು ಅರ್ಧಗಂಟೆ ಸುಸ್ತಾಗಿ ನೀರು ಹರಿಯುವಂತೆ ಬಗೆಬಗೆಯಾಗಿ ಇಟ್ಟಾಡಿಸಿ ಕೇದು ಜಡಿದಿದ್ದ ಕಾಮು. ಹೂಂ, ಇವನ ಟ್ರಿಗರ್ ಎಲ್ಲಿದೆ ಎಂದು ಚೆನ್ನಾಗೆ ಅರಿತ ಕನ್ನಿಕಾ ತಾನು ಪಟ್ಟ ಈ ಸುಖ ತನ್ನ ಆಪ್ತ ಗೆಳತಿಯರಿಗೂ ಸಿಗಲಿ ಎಂಬ ವಿಶಾಲ ಮನೋಭಾವ ಹೊಂದಿದ್ದಳು. ಜತೆಗೆ ಅವಳು ಪಾರ್ಟಿ ಕೆಲಸದ ಮೇಲೆ ವಿದೇಶಕ್ಕೆ ಒಂದೆರಡು ತಿಂಗಳು ಹೊರಟಿದ್ದರಿಂದ ಅದುವರೆಗೂ ದೆಹಲಿಯಲ್ಲಿ. ಮುಖ್ಯವಾಗಿ ಕ್ಲಬ್ಬಿನ ಅಧ್ಯಕ್ಷೆ ಅಂದನಾ ಇವನ ಸ್ಫುರದ್ರೂಪು ಕಂಡು ಮನಸೋತಿದ್ದವಳು. ಒಮ್ಮೆ ಕನ್ನಿಕಾ, ಈ ಹುಡುಗ ಬಹಳ ನಮ್ಮಂತೆ ಅಮೀರನಲ್ಲದಿದ್ದರೂ ಚಡ್ಡಿಯ ಒಳಗೆ ಸಖತ್ ಆಸ್ತಿ ಇಟ್ಟಿದ್ದಾನೆ. ಸುಸ್ತೇ ಆಗುವುದಿಲ್ಲಪ್ಪಾ. ಕರ್ನಾಟಕದ ಗಂಡುಗಲಿ ಕಣೇ. ಎಂದೆಲ್ಲ ಕುಡಿದಾಗ ಹೊಗಳಿದ ಮೇಲಂತೂ ತನ್ನ ಮುದಿ ಬಿಸನೆಸ್ ಮನ್ ಗಂಡನಿಂದ ದೊರೆಯದ ಮೈಸುಖಕ್ಕಾಗಿ ಇವನಿಂದಲೇ ಹಾತೊರೆಯಲಾರಂಭಿಸಿದ್ದಳು. ಆಫೀಸಿಗೆ ಕರೆಸಿದ್ದಳು. ಅಂದನಾ ನೋಡಲು ಹಾಲ್ಬಿಳುಪಿನ ಮೈಕಟ್ಟಿನ ಸಿರಿವಂತೆ. ಗುಜರಾತಿನ ಬರೋಡಾದವಳು. ಒಳ್ಳೆ ಎತ್ತರ ಗಾತ್ರ, ದಿನಾಲೂ ಜಿಮ್ಗೆ ಹೋಗುವ ಕಾರಣ ಸಖತ್ ಮೈಮಾಟ ಜತೆಗೆ ಅತಿ ಮಾಡರ್ನ್ ಡ್ರೆಸ್ಗಳನ್ನೇ ಹಾಕುತ್ತಿದ್ದಳು. ಎಷ್ಟಾದರೂ ಅವಳ ಗಂಡ ದೇಶದ ಸುಪ್ರಸಿದ್ಧ ಬಟ್ಟೆ ಉದ್ಯಮಿಯಾಗಿದ್ದನಲ್ಲ. ಆತನಿಗೋ ಬಟ್ಟೆ ಮಾಡಿ, ಸಂಪಾದಿಸುವುದರಲ್ಲಿ ಪುರಸೊತ್ತಿಲ್ಲ, ಈಕೆಗೋ ಬಟ್ಟೆ ಬಿಚ್ಚಿಹಾಕಿ ತನ್ನ ಮೈಸುಖ ಪಡೆಯಬೇಕೆಂಬ ತೀರದ ಹಂಬಲ.
ಅಂದು ಅತಿ ಪ್ರಚೋದಕ ಬಟ್ಟೆಯನ್ನೇ ಧರಿಸಿದ್ದಳು. ಆ ಬಟ್ಟೆಯ ಹಿಂದಿದ್ದ ಮೈಯಿನ ಸೊಬಗು, ಹಸಿವು ನಮ್ಮ ಕಾಮೂನ ಪಳಗಿದ ಕಂಗಳಿಗೆ ಬೀಳದೆ ಹೋದೀತೆ? ಅವನಲ್ಲಿ ನಿರೀಕ್ಷಿತ ಪರಿಣಾಮವೇ ಆಗತೊಡಗಿತ್ತು. ಆಕೆಯೇ ಪ್ರಸ್ತಾಪಿಸಿದಳು. ನೋಡು ಕಾಮು, ನಿನ್ಗೆ ಟೆಂಪರರಿ ಕೆಲಸ ಬೇಕು. ನಮಗೆ ನೀನು ಬೇಕು. ಆ, I mean ಒಬ್ಬ ಸ್ವಿಮಿಂಗ್ ಇನ್ಸ್ಟ್ರಕ್ಟರ್ ಆಗಿ. ಕನ್ನಿಕ ಹೇಳಿದಳು, ನಿಂಗೆ ಈಜಿನಲ್ಲಿ ಗೋಲ್ಡ್ ಮೆಡಲ್ ಬಂದಿತ್ತಂತೆ. ನಮ್ಮಲ್ಲಿ ಹಲವರಿಗೆ ಸ್ವಿಮಿಂಗ್ ಬರಲ್ಲ. Can you teach in the day? ಬೆಳಿಗ್ಗೆ ಎರಡು ಅವರ್ಸ್, ಸಂಜೆ ಮೂರು ಅವರ್ಸ್. You tell me ಎಷ್ಟು ಸಂಬಳ ಬೇಕು, ಎಂದು ಅವನತ್ತ ಬಗ್ಗಿ ಡೀಪ್ ಟಿ ನೆಕ್ ಶರ್ಟ್ನಿಂದ ತನ್ನ ಕೊಬ್ಬಿದ ಬಿಳಿ ಕುಚಗಳ ಅರ್ಧಭಾಗ ತೋರಿ ಕೇಳಿದಾಗ ಬಾಯಿ ಪಸೆ ಆರಿತ್ತು, ಎದೆ ಡವಗುಟ್ಟಿತ್ತು.